ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಶುರು ಮಾಡಿದ್ದಲ್ಲಿ ನಾನು, ಮಹಾಲಿಂಗ ಶಾಸ್ತ್ರಿಗಳು, ರುದ್ರಯ್ಯನವರು, ಕೆಲವು ಪ್ರಮುಖರುಗಳು ಬಿಳಕಿ ಸ್ವಾಮಿಗಳಿಂದ ಹಿಡಿದು ಯಡಿಯೂರು ಸ್ವಾಮಿಗಳಿಂದ ಹಿಡಿದು ಶಿವಮೊಗ್ಗ ಜಿಲ್ಲೆಯ ಎಲ್ಲ ಮಠ ಮಂದಿರಗಳಿಗೂ ಹೋಗಿ ಆಶೀರ್ವಾದ ತಗೊಂಡು ಬಂದ್ವಿ. ಬಾ. ಆಶ್ಚರ್ಯ ಅಂದ್ರೆ ಮಾರನೇ ದಿನನೇ ಆ ಸ್ವಾಮಿಗಳೆಲ್ಲ ಕಣ್ಣೀರು ಹಾಕ್ಸಿದ್ದಾರೆ. ಹೆಂಗೆ ಆಶೀರ್ವಾದ ಮಾಡಿದ್ರೆ ನೀವು? ಜಗದೀಶಪ್ಪನವ್ರು ಮಾತಾಡ್ಬೇಕಾದ್ರೆ ಕೇಳಿದ್ರೆ ನೀವು ಹಳ್ಳಿ ಭಾಷೆಯಲ್ಲಿ ಮಾತಾಡಿದ್ರೆ ನಮ್ಮನ್ನು ಯಾರೂ ಕೊಂಡ್ಕೊಂಡಿಲ್ಲ ಅನ್ನೋಷ್ಟು ಧೈರ್ಯವಾಗಿ ಅವ್ರು ಮಾತಾಡಿದ್ರು. ನನಗೆ ಎಲ್ಲ ಆ ಸ್ವಾಮಿಗಳಿಗೆ ಈ ರೀತಿ ಬೆದರಿಕೆ ಹಾಕ್ಸ್ತಾ ಇದ್ದಾರೆ, ಲೋನ್ ಅವರಿಗೆ ನೋವು ಪಡಿಸ್ತಾ ಇದ್ದಾರೆ ಅಂತ ಗೊತ್ತಿದ್ರೆ ಖಂಡಿತ ನಾನು ಅವ್ರ ಹತ್ರ ಹೋಗ್ತಿದ್ನ ಬಿಡ್ತಿದ್ನ ಗೊತ್ತಿಲ್ಲ, ಫೋನಲ್ಲೇ ಆಶೀರ್ವಾದ ತಗೊಂಡ್ಬಿಡ್ತಿದ್ದೆ. ಆದ್ರೆ ಅವರೆಲ್ಲರೂ ಹೇಳ್ತಾ ಇದ್ದಾರೆ, ಈಗ ನಮಗೆ ನೋವು ಕೊಟ್ಟವರು ಅವ್ರು ಅನುಭವಿಸ್ತಾರಪ್ಪ, ನೀನ್ ಗೆದ್ದು ಬಾ ಅಂತ ಮಾತು ಹೇಳ್ತಾರೆ. ನಾವು ಯಾವ ನಮಸ್ಕಾರ ಮಾಡೋದ್ ಉದ್ದೇಶ ಆಶೀರ್ವಾದ ತಗೊಂಡು ಬಿಟ್ರೆ ಬೇರೆ ಇಲ್ಲ. ನಾನು ಹೋದ್ರೂ ಆಶೀರ್ವಾದ ಮಾಡ್ತಾರೆ, ಇನ್ನೊಬ್ರು ಹೋದ್ರೂ ಆಶೀರ್ವಾದ ಮಾಡ್ತಾರೆ. ಆದ್ರೆ ನನಗೆ ಮಾತ್ರ ಆಶೀರ್ವಾದ ಬೇಕು, ಬೇರೆಯವ್ರಿಗೆ ಆಶೀರ್ವಾದ ಮಾಡೋದು ಬೇಡ, ಹುಷಾರಂತ ಎಚ್ಚರಿಕೆ ಕೊಟ್ಟರೆ ಯಾವ ನ್ಯಾಯ ಇದು? ನಮ್ಮ ಪಕ್ಷದ ಕಾರ್ಯಕರ್ತರು ಅನೇಕ ವರ್ಷಗಳಿಂದ
ಪ್ರತಿ ಬಾರಿನೂ ಕೂಡ ಅವರ ಆಶೀರ್ವಾದ ಸಿಗ್ತಾ ಇತ್ತು. ಅದೊಂದು ನೋವು ನಂಗಿದೆ, ಈ ಬಾರಿ ನಂಗೆ ಅವರ ಆಶೀರ್ವಾದ ಸಿಗ್ತಾ ಇಲ್ಲಲ್ಲ ಅಂತ ಹೇಳಿ. ಆದ್ರೆ ಆ ನೋವಿನ ಜೊತೆಗೆ ಇನ್ನೊಂದು ನೋವು ಅಂತ ಏನಂದ್ರೆ, ಅವ್ರು ಹೇಳ್ತಿರುವಂತ ವಿಚಾರಗಳು ಸಂಪೂರ್ಣವಾದಂತ ಒಂದು ಮತದಾರರನ್ನ ತಪ್ಪದಾರಿ ಎಳೆಯಕ್ಕೆ, ಸತ್ಯಕ್ಕೆ ದೂರವಾದಂತಹ ಸಂಗತಿಗಳನ್ನ, ವಿಚಾರವನ್ನ ಮುಂದಿಡ್ತಾ ಇದ್ದಾರೆ. ಉದಾಹರಣೆಗೆ ನಿನ್ನೆ ಅವ್ರ ಪಾಪ ನಮ್ಮ ತಂದೆ ವಯಸ್ಸಿನ ಹಿರಿಯರವರು ರಾಘವೇಂದ್ರ ಅವರು ಗುರುಗಳಿಗೆ ಧಮಕಿ ಹಾಕಿ ಕಣ್ಣೀರಿಡಿಸ್ತಾ ಇದ್ದಾರೆ, ಮಠಾಧೀಶಗಳಿಗೆ ಫೋನ್ ಮಾಡಿ ಧಮಕಿ ಇಡಿಸ್ತಾರೆ. ನಾನು ಆತರ ಒಬ್ಬ ಗುರುಗಳಿಗೆ ಏನಾದ್ರು ನನ್ನ ಹತ್ರ ಹಗುರನ್ನ ಮಾತಾಡಿದ್ರೆ ಆ ತಾಯಿ ರೇಣುಕಮ್ಮ ನಾನು ನೋಡ್ಕೊಂತಾಳೆ. ಹಾಗಾದ್ರೆ ನಾನು ಹಾಗ ಆತರ ಮಾತಾಡಿದೀನಿ ಅಂತ ನಾನು ನಿಜ ಇದ್ರೆ ನಾನು ಬಂದ್ ಗಂಟೆ ಹೊಡಿತೀನಿ, ಅವರು ಬಂದ್ ಗಂಟೆ ಹೊಡಿತಾರೆ. ಹಾಗಾಗಿ ಅತ್ಯಂತ ನೋವಾಗಿದೆ ನನ್ಗೆ ಆ ಮಾತನ್ನ ಕೇಳಿ. ಯಾಕೆಂದ್ರೆ ನಮ್ಮ ತಂದೆಯಿಂದ ನಾವು ಕಲ್ತಂತದ ವಿಚಾರ, ಧರ್ಮಕ್ಕೆ ಧರ್ಮ ಕಾರ್ಯ ಮಾಡುವಂತ ಮಠ ಮಂದಿರಗಳಿಗೆ ದೇವ ಸಂಸ್ಕಾರವನ್ನ ಕೊಟ್ಟಿದ್ದು ನಮ್ಮ ಸಂಘಟನೆ. ಹಾಗೆ ಈ ಸಂದರ್ಭದಲ್ಲಿ ಅಂತ ಮಠಾಧೀಶರಿಗೆ ಧಮಕಿ ಹಾಕುವಂತ ಒಂದು ಮಾತನ್ನ ನನ್ನ ಕುಟುಂಬ ಮೇಲೆ, ನನ್ನ ಬಗ್ಗೆ, ನನ್ನ ಕಾರ್ಯಕರ್ತರ ಮೇಲೆ ವಹಿಸುವಂತ ಪ್ರಯತ್ನ ಮಾಡಿದ್ದೇನೆ. ಅಂದ್ರೆ ಅತ್ಯಂತ ನೋವಿಂದ ಇವತ್ತು ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಇದು ಒಂದು. ಎರಡನೇದು, ಯಡಿಯೂರಪ್ಪನವ್ರ ಕುಟುಂಬ ಸ್ವಾರ್ಥಿಗಳು ಅಂತ ಹೇಳುವಂತ ಪದವನ್ನು ಹೇಳಿದ್ದಾರೆ. ಇದೇ ಯಡಿಯೂರಪ್ಪನವ್ರ ಕುಟುಂಬದ ಬಗ್ಗೆ ಇದೇ 15 ದಿನ ಕೆಳಗೆ ಶಿಕಾರಿಪುರದಲ್ಲಾದಂತ ಬಹಿರಂಗ ಸಭೆಯಲ್ಲಿ ಕುಟುಂಬ ನಮ್ಮ ಯಡಿಯೂರಪ್ಪನವರು, ನಿಮ್ ರಾಘಣ್ಣ, ವಿಜಯಣ್ಣ, ಅದು ಹುಲಿ ಆದ್ರೆ ಇದು ಮರಿ ಹುಲಿ ಅಂತೇಳಿ ರಾಜ್ಯಾಧ್ಯಕ್ಷರಿಗೆ ಹೇಳಿದಂತವ್ರು ಇವತ್ತಲ್ಲೇ ವಿಜಯಣ್ಣ ಬೇಡ ಆಯ್ತಾ? ಇದೇ ನಿಮ್ ರಾಘಣ್ಣನ ಮೊನ್ನೆ ಎಲ್ಲ ಅರ್ಚಕ ಸಂಘದಿಂದ ಪೂಜೆ ಮಾಡಿ ನಮ್ಮ ಪಂಚಪೀಠದ ಜಗದ್ಗುಳ ಒಂದು ವೇದಿಕೆಯಲ್ಲಿ ರಾಘಣ್ಣನ 5 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಆಶೀರ್ವಾದ ಮಾಡಬೇಕು ಅಂತೇಳಿ ಹೇಳಿದಂತ ಯಡಿಯೂರಪ್ಪ ನಮ್ಮ ಈಶ್ವರಪ್ಪನವರು ಯಾಕೆ 15 ದಿನದಲ್ಲಿ ಬದಲಾವಣೆ ಆಯ್ತು? ಸಹಜ ಅವ್ರಿಗೆ ನೋವಾಗಿದೆ. ಅವರ ಸುಪುತ್ರ ಅಂತ ಕಾಂತೇಶಿಗೆ ಸೀಟ್ ಬೇಕು ಅಂತ ಪ್ರಯತ್ನವನ್ನ ಮಾಡಿದ್ರು.
ಮಾತು ಕೊಟ್ಟಿದ್ರು ಅಂತ ಹೇಳ್ತಾರೆ ಸರ್.
ಮಾತು ನೋಡಿ, ಇವತ್ತು ಸಹಜವಾಗಿ ಗೌರವಂತ ಈಶ್ವರಪ್ಪನವರು, ಗೌರವಾನ್ವಿತ ಕಾಂತೇಶ್ ಅವರು ಮನೆಗೆ ಬಂದು ಯಡಿಯೂರಪ್ಪನವರೇ, ಒಂದು ತಿಂಗಳು ನಾ ಪ್ರವಾಸವನ್ನ ಮಾಡಿದ್ದೀನಿ, ಒಂದು ತಿಂಗಳು ಪ್ರವಾಸ ಮಾಡಿದ್ದೀನಿ ಹಾವೇರಿ ಜಿಲ್ಲೆಯಲ್ಲಿ, ವಾತಾವರಣ ಚೆನ್ನಾಗಿದೆ, ದಯಮಾಡಿ ತಾವು ಕೂಡ ಗಮನ ಕೊಡಬೇಕು, ಬರೇ ಚುನಾವಣೆ ಸೀಟ್ ಅಷ್ಟೇ ಅಲ್ಲ, ಗೆಲ್ಸ್ಕೊಂಡ್ ಬರ್ಬೇಕು ನೀವು ಅಂತೇಳಿ ಈಶ್ವರಪ್ಪನವ್ರು ಹೇಳಿದಾಗ ನಮ್ಮನೆಗೆ ಬಂದಂತ ಒಂದು ಕುಟುಂಬಕ್ಕೆ ಇಲ್ಲ ಅಂತ ಹೇಳಕ್ಕಾಗತ್ತಾ? ಹೃದಯಪೂರ್ವಕ ನಾನು ಆಶೀರ್ವಾದ ಮಾಡಿದ್ದು ನಿಜ, ಮಾತಲ್ಲ, ಹೃದಯಪೂರ್ವಕ ಆಶೀರ್ವಾದ ಮಾಡಿದ್ದು ನಿಜ. ಆದ್ರೆ ಆ ಪ್ರೋಸೆಸ್ ಅಲ್ಲಿಂದ ಈ ಒಂದು 5-6 ತಿಂಗಳು ನಡೀತಲ್ಲ, ಇದೆಲ್ಲದು ಕೂಡ ಹೈಕಮಾಂಡ್ ಕನ್ವಿನ್ಸ್ ಆಗಿಲ್ಲ. ಹೈಕಮಾಂಡ್ ಅವ್ರದೇ ಆದಂತ 8-10 ರೀತಿಯಂತ ಸರ್ವೆ ಕಾರ್ಯಗಳು ಇನ್ನೊಂದು ಮಾಡಿಕೊಂಡು ಆ ಚುನಾವಣಾ ಕೇಂದ್ರದ ಸಮಿತಿ ಒಳಗೆ ಯಡಿಯೂರಪ್ಪ ಒನ್ ಆಫ್ the ಸದಸ್ಯರಷ್ಟೇ. ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇರ್ತಾರೆ, ರಾಜ್ಯದ ನಾಯಕರುಗಳು ಇರ್ತಾರೆ, ರಾಜ್ಯದ ಸಂಘಟನಾ ಕಾರ್ಯದರ್ಶಿಗಳು ಇರ್ತಾರೆ, ರಾಷ್ಟ್ರದ ಸಂಘಟನಾ ಕಾರ್ಯದರ್ಶಿಗಳು ಇರ್ತಾರೆ, ಗೌರವಂತ ಖುದ್ದಾಗಿ ಪ್ರಧಾನಮಂತ್ರಿಗಳು ಇರ್ತಾರೆ.